ಆತ್ಮೀಯರೇ, Bhashamandira YouTube ಚಾನೆಲ್ಗೆ ಸ್ವಾಗತ. 10ನೇ ತರಗತಿ ಫಲಿತಾಂಶ ಸುಧಾರಣೆಯ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆಯು ಹೊಸದಾದ ಒಂದು ಪ್ರಯೋಗಕ್ಕೆ ಶುಭಾರಂಭವನ್ನು ಮಾಡಿದೆ. ಅದೇ LBA. LBA ಅಂದ್ರೇನು? Lesson Based Assessment ಅಂತೇಳಿ ಅಥವಾ ಪಾಠ ಆಧಾರಿತ ಮೌಲ್ಯಾಂಕನ ಅಂತೇಳಿ. ಅಂದ್ರೆ ಪ್ರತಿಯೊಂದು ವಿಷಯದ ಪ್ರತಿ ಪಾಠವನ್ನ ಆಧಾರವಾಗಿಟ್ಕೊಂಡು ಘಟಕ ಪರೀಕ್ಷೆಯನ್ನು ಮಾಡುವಂಥದ್ದು. ಈ ನಿಟ್ಟಿನಲ್ಲಿ DSERT ಪಠ್ಯವಾರು ಪ್ರಶ್ನಾಕೋಟಿಯು ಸ್ಮರಣೆ, ಗ್ರಹಿಕೆ, ಅಭಿವ್ಯಕ್ತಿ ಹಾಗೂ ಪ್ರಶಂಸೆಯ ಸುಲಭ, ಸಾಧಾರಣ, ಕಠಿಣ ಮಟ್ಟದಲ್ಲಿ ತಯಾರಿಸಿರುವಂಥದ್ದು. ಅದರಲ್ಲಿರುವಂತಹ ಪ್ರಶ್ನೆಗಳನ್ನು ಆಧರಿಸಿಕೊಂಡು 20 ಅಂಕಗಳನ್ನೊಳಗೊಂಡ ಪ್ರಶ್ನೆ ಪತ್ರಿಕೆಯನ್ನ ಶಿಕ್ಷಕರು ತಯಾರಿಸಿ ಪರೀಕ್ಷೆಯನ್ನು ನಡೆಸುವಂಥದ್ದು. ಅದರ ಜೊತೆಯಲ್ಲಿ 5 ಅಂಕದ ಚಟುವಟಿಕೆಯನ್ನು ನಡೆಸುವಂಥದ್ದು. ಈ ರೀತಿ ಎಲ್ಲ ಪಾಠ ಮತ್ತು ಪದ್ಯಗಳ ಘಟಕ ಪರೀಕ್ಷೆಯನ್ನು ನಡೆಸುವುದು. ಆದರೆ ತೃತೀಯ ಭಾಷಾ ಕನ್ನಡದ ಪ್ರಶ್ನಾಕೋಟಿಯು ಇನ್ನೂ ಬಂದಿಲ್ಲದ ಕಾರಣ ನಮ್ಮ ತೃತೀಯ ಭಾಷಾ ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲೆಂದು ನಾನು ಆ ಕಾರಣದಿಂದ ಮೊದಲ ಪಾಠವಾಗಿರುವ ಲಾಕಪ್ಪಿನಲ್ಲಿ ಒಂದು ರಾತ್ರಿ ಎಂಬ ಪಾಠದ ಒಂದು ಪ್ರಶ್ನಾಕೋಟಿಯನ್ನು ಸಿದ್ಧಪಡಿಸಿರುವಂಥದ್ದು. ಅಂದ್ರೆ ಅಲ್ಲಿ 49 ಪ್ರಶ್ನೆಗಳನ್ನೊಳಗೊಂಡಿದ್ದು 72 ಅಂಕದ ಒಂದು ಪ್ರಶ್ನಾಕೋಟಿ. ಅದರಲ್ಲಿ ಪ್ರಶ್ನೆಗಳನ್ನು ಆಧರಿಸಿ 20 ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಹ ತಯಾರಿಸಿರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸುತ್ತೇನೆ. ತೃತೀಯ ಭಾಷಾ ಕನ್ನಡದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಹಾಗಾದ್ರೆ ತಡ ಏಕೆ ವಿದ್ಯಾರ್ಥಿಗಳೇ, ಪ್ರಶ್ನಾಕೋಟಿಯನ್ನು ನೋಡೋಣವೇ? ನೋಡಿ, ಇಲ್ಲಿ Lesson Based Assessment ಅಲ್ಲಿ SSLC ಪಾಠ ಆಧಾರಿತ ಮೌಲ್ಯಾಂಕನ 2025-26ರಲ್ಲಿ ವಿಷಯ ತೃತೀಯ ಭಾಷಾ ಕನ್ನಡ ಪ್ರಶ್ನಾಕೋಟಿಯಲ್ಲಿ ನಾನು ಲಾಕಪ್ಪಿನಲ್ಲಿ ಒಂದು ರಾತ್ರಿ ಎನ್ನುವಂತ ಒಂದು ಮೊದಲ ಘಟಕದ ಒಂದು ಪ್ರಶ್ನಾಕೋಟಿಯನ್ನ ಮಾಡಿರುವಂಥದ್ದು. ಉದ್ದಿಷ್ಟಾನುಸಾರವಾಗಿ ಇಲ್ಲಿ ಎಷ್ಟು ಪ್ರಶ್ನೆಗಳು ಬರ್ತವೆ, ಅಂಕಗಳು, ಸ್ಮರಣೆಗೆ, ಗ್ರಹಿಕೆಗೆ, ಅಭಿವ್ಯಕ್ತಿಗೆ ಮತ್ತು ಪ್ರಶಂಸೆಗೆ ಪದ್ಯದಲ್ಲಿ ಮಾತ್ರ, ಅದು ಪ್ರಥಮ ಭಾಷಾ ಕನ್ನಡದಲ್ಲಿ ಅದ್ ತಗೊಂಡಿರುವಂಥದ್ದು. ಆದ್ರೆ ಇಲ್ಲಿ ನಾನು ಅದರ ಬಗ್ಗೆ ಅದರಲ್ಲಿ ಕ್ವಶನ್ ಅನ್ನು ತಗೊಂಡಿಲ್ಲ. ಒಟ್ಟು 49 ಪ್ರಶ್ನೆಗಳು, 72 ಅಂಕಗಳು. ಅದೇ ಪ್ರಶ್ನಾನುಸಾರ ಯಾವ ರೀತಿ ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂಥದ್ದು, ಪ್ರಶ್ನೆಯ ಸ್ವರೂಪ, ಅಂಕಗಳು ಮತ್ತು ಪ್ರಶ್ನೆಗಳು ಅಂತೇಳಿ. ವಸ್ತುನಿಷ್ಠ ಪ್ರಶ್ನೆ ಅಂದ್ರೆ ಇಲ್ಲಿ ಬಹು ಆಯ್ಕೆ ಪ್ರಶ್ನೆ ಇರ್ಬೋದು, ಅನಾಲಿಸಿಸ್ ಕ್ವಶನ್ ಇರ್ಬೋದು. 20 ಪ್ರಶ್ನೆಗಳು, 20 ಅಂಕಗಳು. ಹಾಗೆ ಕಿರು ಉತ್ತರ 1 ಮಾರ್ಕ್ಸ್ ಕ್ವಶನ್ ಅನ್ನು 16 ಪ್ರಶ್ನೆ, 16 ಅಂಕಗಳು. ಇನ್ನು ಸ್ವಲ್ಪ ಕಿರು ಉತ್ತರ 2 ಅಂಕದ ಪ್ರಶ್ನೆ, ಅಲ್ಲಿ 4 ಪ್ರಶ್ನೆಗಳು, 8 ಅಂಕಗಳು. ದೀರ್ಘ ಉತ್ತರ ಅಂತಂದ್ರೆ 3 ಅಂಕದ 3 ಪ್ರಶ್ನೆಗಳನ್ನ ಸಂದರ್ಭದ ಪ್ರಶ್ನೆಗಳಿರ್ಬೋದು. ಹಾಗೇನೆ 3 ಅಂಕದ, ಇಲ್ಲಿ 3 ಅಂಕದ ಒಂದು ಪ್ರಶ್ನೆ ಅಂತಂದ್ರೆ ಲೇಖಕರ ಪರಿಚಯ ಬರುವಂತದ್ದು. ಹಾಗೆ 3 ಅಂಕದ 4 ಪ್ರಶ್ನೆ ಅಂತಂದ್ರೆ ಇದು ಸಂದರ್ಭದ ಪ್ರಶ್ನೆಗಳು ಬರುವಂತದ್ದು. ಹಾಗೇನೆ 4 ಅಂಕದ ದೀರ್ಘ ಉತ್ತರದಲ್ಲಿ 4 ಅಂಕದ ಪ್ರಶ್ನೆ ಅಂತ ಹೇಳಿದಾಗ 3 ಪ್ರಶ್ನೆಗಳು ಯಾವ್ದಾಗಿರುತ್ತೆ, 8-10 ವಾಕ್ಯದ ಪ್ರಶ್ನೆಗಳು. ಹಾಗೆ ಇನ್ನೊಂದು ದೀರ್ಘ ಉತ್ತರದ 4 ಅಂಕದ ಪ್ರಶ್ನೆ ಅಂತಂದ್ರೆ ಅಲ್ಲಿ ನಾನು ಇಲ್ಲಿ ಪ್ಯಾಸೇಜ್ ಪ್ರಶ್ನೆಗಳನ್ನ ತಗೊಂಡಿರುವಂತದ್ದು. ಒಂದು ಗದ್ಯ ಭಾಗವನ್ನು ಓದಿಕೊಂಡು ಅಲ್ಲಿ ಉತ್ತರವನ್ನ ಬರೆಯುವಂತಹ ಒಂದು ಪ್ರಶ್ನೆಗಳು. ಒಟ್ಟು 72 ಅಂಕಗಳು, 49 ಪ್ರಶ್ನೆಗಳನ್ನ ಆಧರಿಸಿರುವಂತಹ ಒಂದು ಪ್ರಶ್ನಾಕೋಟಿಯನ್ನು ಇಲ್ಲಿ ಸಿದ್ಧಪಡಿಸಿರುವಂತದ್ದು. ಹಾಗಾದ್ರೆ ನೋಡ್ತಾ ಹೋಗೋಣವಾ? ಈ ಸ್ಲೈಡ್ಸ್ ಅಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಇದನ್ನ ನಾನು ವ್ಯಾಕರಣದ ಪ್ರಶ್ನೆಗಳನ್ನಾಗಿ ಮೊದಲನೇ ಪ್ರಶ್ನೆಯನ್ನ ತಗೊಂಡಿರುವಂತದ್ದು ಬಹು ಆಯ್ಕೆಯ ಪ್ರಶ್ನೆ ಅಂದ್ರೆ MCQ question ಅನ್ನ ನಾನಿಲ್ಲಿ ಒಟ್ಟು 15 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಆ 15 ಪ್ರಶ್ನೆಯಲ್ಲಿ ನಾನು ಮೊದಲ ಪಾಠದಲ್ಲಿ ಬರುವಂತಹ ವರ್ಣಮಾಲೆಯ ಪ್ರಶ್ನೆಗಳು, ಅಲ್ಲಿ ಕೇಳಿರುವಂತಹ ಭಾಷಾಭ್ಯಾಸದ ಪ್ರಶ್ನೆಗಳನ್ನೊಳಗೊಂಡಂತಹ ಅಂದ್ರೆ ಸಂಧಿಯ ಪ್ರಶ್ನೆಗಳು, ವಿರುದ್ಧ ಪದದ ಪ್ರಶ್ನೆಗಳು, ವಚನದ ಪದ ಅಂದ್ರೆ ಏಕವಚನ ಬಹುವಚನದ ಪ್ರಶ್ನೆಗಳು, ಹಾಗೆಯೇ ಗುಣಿತಾಕ್ಷರದ ಪ್ರಶ್ನೆ, ಸಂಯುಕ್ತಾಕ್ಷರದ ಪ್ರಶ್ನೆಗಳು, ವರ್ಣಮಾಲೆಯ ಪ್ರಶ್ನೆಗಳನ್ನೊಳಗೊಂಡಂತಹ ಪ್ರಶ್ನೆಗಳನ್ನ ತೆಗೆದುಕೊಂಡಿರುವಂತದ್ದು. ಒಟ್ಟು 15 ಪ್ರಶ್ನೆಗಳು. ಹಾಗೆ ಇನ್ನು 5 ಪ್ರಶ್ನೆಗಳು ವಸ್ತುನಿಷ್ಠ ಪ್ರಶ್ನೆ ಅಂತ ಅಂದಾಗಲ್ಲಿ ಅನಾಲಜಿ ಕ್ವಶನ್ಸ್ ಅನ್ನ ಸಂಬಂಧೀಕರಿಸಿ ಬರೆಯುವಂತಹ ಒಟ್ಟು 5 ಪ್ರಶ್ನೆಗಳನ್ನು ತೆಗೆದುಕೊಂಡಿರುವಂತದ್ದು. ಇಲ್ಲಿ ನೋಡಿ, ಇಲ್ಲಿ ಸ್ಮರಣೆಯ ಪ್ರಶ್ನೆಗಳು, ಸುಲಭ, ಸಾಧಾರಣ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅದೇ ರೀತಿಯಲ್ಲಿ ನೆಕ್ಸ್ಟ್ ತಗೊಂಡಿರುವಂತದ್ದು ಅನಾಲಜಿ ಕ್ವಶನ್ ಅಲ್ಲಿ ಗ್ರಹಿಕೆಯ ಪ್ರಶ್ನೆಗಳು 2-3 ವ್ಯಾಕರಣಾಂಶವನ್ನು ತಗೊಂಡಿದ್ದೀನಿ. ಹಾಗೆಯೇ ಪಾಠದ ಒಳಗಡೆ ಇರುವಂತಹ ಅನಾಲಜಿ ಕ್ವಶನ್ಸ್ ಅನ್ನು ತೆಗೆದುಕೊಂಡಿರುವಂತದ್ದು. ಹಾಗೆ ಒಂದು ವಾಕ್ಯದ ಪ್ರಶ್ನೆಯಲ್ಲಿ ಒಟ್ಟು ನಾನಿಲ್ಲಿ 21ನೇ ಪ್ರಶ್ನೆಯಿಂದ 35ನೇ ಪ್ರಶ್ನೆಯ ತನಕ 16 ಪ್ರಶ್ನೆಗಳನ್ನು ತೆಗೆದುಕೊಂಡಿರುವಂತದ್ದು. ಇಲ್ಲಿ ಗ್ರಹಿಕೆಯ ಪ್ರಶ್ನೆಯನ್ನು ಹಾಗೇನೆ ಸ್ಮರಣೆಯ ಪ್ರಶ್ನೆಯನ್ನು ತೆಗೆದುಕೊಂಡಿರುವಂತದ್ದು. ಒಟ್ಟು ಇಷ್ಟು ಪ್ರಶ್ನೆಗಳಿರುವಂತದ್ದು. ಹಾಗೇನೆ ಇಲ್ಲಿ ನಾನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂದ್ರೆ 2 ಅಂಕದ ಪ್ರಶ್ನೆಗಳು, ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತಹ ಪ್ರಶ್ನೆ, ಪಾಠದ ಕೊನೆಯಲ್ಲಿರುವಂತಹ ಒಟ್ಟು 4 ಪ್ರಶ್ನೆಗಳು. ಹಾಗೆಯೇ ಕವಿ ಪರಿಚಯ, ನಾವು ಯೋಚನೆ ಮಾಡಿ ಬರೆಯುವಂತಹ ಸ್ಮರಣೆಯ ಮೂಲಕ ಸಾಧಾರಣವೂ ಇರ್ಬೋದು ಅಥವಾ ಸುಲಭವಾಗಿಯೂ ಸಹ ಇರ್ಬೋದು. ಕೆಲವರಿಗೆ ಇದನ್ನು ಓದಿರುವಂತವರಿಗೆ ಸುಲಭವಾಗಿರುತ್ತೆ. ಇದರ ನಂತರ ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅನ್ನುವಂತಹ 4 ಪ್ರಶ್ನೆಗಳು.
ಸಂದರ್ಭದ 4 ಪ್ರಶ್ನೆಗಳ ನಂತರ 8-10 ವಾಕ್ಯದ ಪ್ರಶ್ನೆಗಳು, ಅಭಿವ್ಯಕ್ತಿಯ ಪ್ರಶ್ನೆಗಳು 3 ಪ್ರಶ್ನೆ ಇರುವಂಥದ್ದು. ಹಾಗೇನೆ ಗ್ರಹಿಕೆಯ ಪ್ರಶ್ನೆ, ಗದ್ಯ ಭಾಗವನ್ನು ಓದಿಕೊಂಡು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯುವಂಥದ್ದು. ಇದಿಷ್ಟು 49 ಪ್ರಶ್ನೆಗಳನ್ನೊಳಗೊಂಡಂತಹ 72 ಅಂಕದ ಒಂದು ಪ್ರಶ್ನಾಕೋಟಿ. ಈ ಪ್ರಶ್ನಾಕೋಟಿಯ ನಂತರ ನಾನು ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಸಹ ಇಲ್ಲಿ ಸಿದ್ಧಪಡಿಸಿರುವಂಥದ್ದು. SSLC ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆಗಳು, ಪ್ರಶ್ನಾಕೋಟಿ ಆಧರಿಸಿ ರಚಿತವಾದಂತಹ ಘಟಕ ಪರೀಕ್ಷೆಯ ಪ್ರಶ್ನೋತ್ತರ. ಇಲ್ಲಿ ಘಟಕ 1, ಲಾಕಪ್ಪಿನಲ್ಲಿ ಒಂದು ರಾತ್ರಿ, ವಿಷಯ ತೃತೀಯ ಭಾಷೆ ಕನ್ನಡ, ಸಮಯ 1 ಗಂಟೆ ಇದೆ. ಅಂಕಗಳು ಇಲ್ಲಿ 20 + 5 ಅಂತ ಕೊಟ್ಟಿದ್ದೀನಲ್ವಾ, ಯಾಕೆ ಅಂತ ಹೇಳ್ತೀನಿ. 20 ಅಂಕದ ಟೆಸ್ಟ್ ಅನ್ನು ಬರೆಯೋದು, 5 ಅಂಕದ ಚಟುವಟಿಕೆಯನ್ನು ಹೇಳುವಂಥದ್ದು. ಅಂದ್ರೆ ಅಲ್ಲಿ ಕೊಟ್ಟಿರುವಂತಹ ಈ ಪಾಠವನ್ನು ಆಧರಿಸಿ ಒಂದು ಚಟುವಟಿಕೆಯನ್ನು ಸಹ ಅಲ್ಲಿ ನೀಡಿರುವಂಥದ್ದು, ಅದಕ್ಕೆ 5 ಅಂಕಗಳಲ್ಲಿ. ಈಗ ನಾನಿಲ್ಲಿ ಏನ್ ಮಾಡಿದ್ದೀನಿ, MCQ ನಲ್ಲಿ 3 ಅಂಕದ ಪ್ರಶ್ನೆಗಳನ್ನ ಕೊಟ್ಟಿರುವಂಥದ್ದು. ಒಂದೊಂದು ಪ್ರಶ್ನೆಗಳು 3 ಪ್ರಶ್ನೆಗಳಿವೆ, ಒಟ್ಟು 3 ಅಂಕದ ಪ್ರಶ್ನೆಗಳು. ಹಾಗೇನೆ ಸಂಬಂಧೀಕರಿಸಿ ಬರೆಯುವಂತ 2 ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ 3 ಪ್ರಶ್ನೆಗಳು, 3-4 ವಾಕ್ಯದ ಒಂದು ಪ್ರಶ್ನೆ, ಹಾಗೇನೆ ಕವಿ ಪರಿಚಯದ 3 ಅಂಕದ ಒಂದು ಪ್ರಶ್ನೆ, ಸಂದರ್ಭದ ಒಂದು ಪ್ರಶ್ನೆ, ಹಾಗೇನೆ ಗದ್ಯ ಭಾಗದ ಒಂದು ಪ್ರಶ್ನೆ. ಗದ್ಯ ಭಾಗವನ್ನು ಓದಿಕೊಂಡು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಪ್ರಶ್ನೆಗಳನ್ನ ನಾನು ಇಲ್ಲಿ ತಗೊಂಡಿರುವಂತದ್ದು. ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಶ್ನೆಗಳು ಪ್ರಶ್ನಾಕೋಟಿಯಲ್ಲಿರುವಂತದನ್ನ ಆಧರಿಸಿ ತಗೊಂಡಿದ್ದೀನಿ. 8-10 ವಾಕ್ಯದ ಒಂದ್ ಮೇನನ್ನು ಮಾತ್ರ ಇಲ್ಲಿ ಬಿಟ್ಟಿರುವಂತದ್ದು. ನೋಡಿ, ಇಲ್ಲಿ ಸ್ಮರಣೆಗೆ, ಗ್ರಹಿಕೆಗೆ, ಅಭಿವ್ಯಕ್ತಿಗೆ ಅಂತೇಳಿ ಇಲ್ಲಿ ಪ್ರಶ್ನೆಗಳು, ಅಂಕಗಳು, ಒಟ್ಟು 12 ಪ್ರಶ್ನೆಗಳು, 20 ಅಂಕಗಳು. ಎಷ್ಟೆಷ್ಟು ಪ್ರಶ್ನೆಗಳನ್ನು ತಗೊಂಡಿದ್ದೀನಿ ಅನ್ನುವಂತಹ ಪ್ರಶ್ನಾನುಸಾರದ ಒಂದು ಪ್ರಾಮುಖ್ಯತೆಯನ್ನು ಸಹ ಇಲ್ಲಿ ನೀಡಿರುವಂಥದ್ದು. ಇದರ ಜೊತೆಗೆ ಆಗ್ಲೇ ನಾನು ಹೇಳದ್ನಲ್ಲ, ಘಟಕ 1ರ ಚಟುವಟಿಕೆ 5 ಮಾರ್ಕ್ಸ್ ಇರುತ್ತೆ ಅಂತೇಳಿ, ಆ 5 ಮಾರ್ಕ್ಸಿನ ಇದಕ್ಕೆ ಲಾಕಪ್ಪಿನಲ್ಲಿ ಒಂದು ರಾತ್ರಿ ಪಾಠದಲ್ಲಿರುವಂತಹ 5 ಅನ್ಯದೇಶೀಯ ಪದಗಳನ್ನು, ಆವಾಗ ಅನ್ಯದೇಶೀಯ ಪದಗಳನ್ನು ಹುಡುಕಿದಾಗ ಅವ್ರು ಏನ್ ಮಾಡ್ತಾರೆ, ಪಾಠವನ್ನ ಓದ್ತಾರೆ. ಸಜಾತಿ ಸಂಯುಕ್ತಾಕ್ಷರ ಪದ, ವಿಜಾತಿ ಸಂಯುಕ್ತಾಕ್ಷರ ಪದವನ್ನು ಹುಡುಕ್ತಾರೆ. ಅಲ್ಲಿರುವಂತಹ ಕನ್ನಡ ಸಂಧಿ ಪದಗಳನ್ನು ಸಹ ಹುಡುಕಿ ಬರೀತಾರೆ. ಅವ್ರಿಗೆ ಈ ಕಡೆ ವ್ಯಾಕರಣಾಂಶದ ಪರಿಚಯವಾಗುತ್ತೆ. ಅದರ ಜೊತೆಯಲ್ಲಿ ಅವ್ರಿಗೆ ಪಾಠ ಓದಿದಾಗ ಕೆಲವೊಂದು ಕ್ವಶನ್ ಆನ್ಸರು ಅಲ್ಲಿ ಅವ್ರಿಗೆ ಓದಿ ಅರ್ಥೈಸ್ಕೊಳ್ಳುವಂತ ಇದು ಬರುತ್ತೆ. ಆ ಕಾರಣದಿಂದ ಈ ಚಟುವಟಿಕೆಯನ್ನು ಸಹ ಇಲ್ಲಿ ನೀಡಿರುವಂತದ್ದು. ಇದಿಷ್ಟು ಈ ಒಂದು ಮೊದಲ ಒಂದು ಘಟಕದ ಪರೀಕ್ಷೆಯ ವಿಷಯವನ್ನ ಇಲ್ಲಿ ನಾನು ನೀಡಿರುವಂತದ್ದು. ಅಂದ್ರೆ ಲಾಕಪ್ಪಿನಲ್ಲಿ ಒಂದು ರಾತ್ರಿ ಎನ್ನುವಂತ ಮೊದಲ ಘಟಕದ ಪ್ರಶ್ನಾಕೋಟಿಯ ಜೊತೆಗೆ 20 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಒಂದು ಚಟುವಟಿಕೆಯನ್ನು ಸಹ ಇಲ್ಲಿ ನೀಡಿರುವಂತದ್ದು. ವಿದ್ಯಾರ್ಥಿಗಳೇ, ನೀವು ಇದರ ಉಪಯೋಗವನ್ನು ಪಡ್ಕೋತೀರಾ ಅನ್ಕೋತೀನಿ. ಧನ್ಯವಾದಗಳು.